ವೇದಿಕೆಗೆ ರಾಜ ಉಡುಚಪ್ಪ ನಾಯಕ ವೇದಿಕೆ ಅಂತ ಹೆಸರನ್ನಿಟ್ಟು ಅವರನ್ನ ಗೌರವಿಸ್ತಾ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಾಗ್ತಾ ಇದೆ.
ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ. ಇದೀಗ ಭಾವಚಿತ್ರವನ್ನ ಅನಾವರಣಗೊಳಿಸಲಾಗ್ತಾ ಇದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯನವರ ಅಮೃತಹಸ್ತದಿಂದ, ಹಾಗೆ ಜೊತೆಯಲ್ಲಿ ಸಚಿವರಾದ ಶಿವರಾಜ ತಂಗಡಿಯವರ ಆದಿಯಾಗಿ ಎಲ್ಲ ಗಣ್ಯರು ನಮ್ಮ ಜೊತೆಗಿದ್ದಾರೆ.
ಪುಷ್ಪ ನಮನವನ್ನ ಕೂಡ ಸಲ್ಲಿಸಲಾಗ್ತಾ ಇದೆ. ನಂತರದ ಕಾರ್ಯಕ್ರಮ ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ಇಂದಿನ ವೇದಿಕೆಗೆ
ಬೆಳಗುದ್ರ ಮೂಲಕ ಉದ್ಘಾಟನೆ ಆಗ್ತಾ ಇದೆ.
ಅಷ್ಟೇ ಅಲ್ಲ, ಇದೀಗಷ್ಟೇ ಶ್ರೀಯುತ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ ಜ್ಯೋತಿ ಉತ್ಸವ 2024 ಬಂಧುಗಳೇ.
ಸಾಮಾಜಿಕ ಭಾವೈಕ್ಯತೆಯನ್ನ ಸಾರುವಂತಹ ಉತ್ಸವ ಕನಕಗಿರಿ ಉತ್ಸವದ ಒಂದು ಚಾಲನೆ ಇದೀಗ ಉದ್ಘಾಟನೆಯ ಮೂಲಕ ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ಗಣ್ಯಮಾನ್ಯರ ಅಮೃತ ಹಸ್ತದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ.
ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ ಎಂಬ ಸಂದೇಶದೊಂದಿಗೆ ಇದೀಗ ಕನಕಗಿರಿ ಉತ್ಸವದ ಉದ್ಘಾಟನೆಯಾಗಿದೆ.
ಯಾವುದೇ ಒಂದು ಕೆಲಸವನ್ನ ಆರಂಭ ಮಾಡ್ಬೇಕಾದ್ರೂ ಕೂಡ ಮೊದಲನೇದಾಗಿ ನಾವು ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ನಮ್ಮ ಎಲ್ಲ ಸಂಕಷ್ಟಗಳು, ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಒಂದು ಉತ್ತಮವಾದಂತಹ ರೀತಿನಲ್ಲಿ ನಡಿಬೇಕು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಜ್ಯೋತಿಯನ್ನ ಬೆಳಗಿಸಲಾಗ್ತಾ ಇದೆ.
ಎಲ್ಲ
ಈ ಒಂದು
ಧನ್ಯವಾದಗಳು ಎಲ್ಲ ಗಣ್ಯರಿಗೆ. ಉದ್ಘಾಟನೆ
ಬಿಡುಗಡೆ ಸಮಾರಂಭ ಕಾರ್ಯಕ್ರಮ ಇದೀಗ ಕನಕಗಿರಿ ಉತ್ಸವ 2024ರ ವೇದಿಕೆಯಲ್ಲಿ. ಕನಕಗಿರಿಯ ಅಭಿವೃದ್ಧಿಗಾಗಿ ಶ್ರಮಿಸಿದಂತಹ ಭಗೀರಥ ಅಂತಂದ್ರೆ ನಮ್ಮ ತಂಗಡಗಿ ಸಾಹೇಬ್ರು.
ಬರದ ನಾಡಿನ ಭಗೀರಥ ಅಂತ ಕೊಡ್ತಾರೆ. ಇದೀಗ ವೇದಿಕೆಯಲ್ಲಿ ಡಾಕ್ಟರ್ ಇಮಾಮ್ ಸಾಹೇಬ್ ಅಡಗಲಿಯವರ ಕನಕಗಿರಿ ಸೀಮೆಯ ಸ್ಥಳನಾಮಗಳು ಪುಸ್ತಕ ಬಿಡುಗಡೆ ಆಗ್ತಾ ಇದೆ.
ಕನಕಗಿರಿ ಹೆಸರು ಎಷ್ಟು ಅದ್ಭುತವಾಗಿದೆಯೋ ಈ ಸ್ಥಳದ ಮಹಿಮೆಯೂ ಕೂಡ ಅಷ್ಟೇ ಅದ್ಭುತವಾಗಿದೆ. ಅದನ್ನ ಒಳಹೊಕ್ಕು ತಿಳಿದಾಗ ಮಾತ್ರವೇ ನಮ್ಮ ಅರಿವಿಗೆ ಬರುವಂತದ್ದು. ಸುಮಾರು 700 ಕೆರೆಗಳು, 700 ದೇವಸ್ಥಾನಗಳು ಈಗ ಅದರ ಕುರುಹುಗಳನ್ನ ಮಾತ್ರ ನಾವು ಕಾಣ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆದ್ರೆ ವಿಜಯನಗರ ಸಂಸ್ಥಾನದ ಒಂದು ಸಂದರ್ಭದಲ್ಲಿ ಎಷ್ಟು ದೊಡ್ಡ ಮಟ್ಟದ ಒಂದು ಸೀಮೆಯಾಗಿತ್ತು ನಮ್ಮ ಕನಕಗಿರಿ ಅಂತಂದ್ರೆ, ನಿಜಕ್ಕೂ ಮೌರ್ಯ ವಂಶದ ಸಂಸ್ಥಾಪಕ ಅಶೋಕನ ಮೊಮ್ಮಗರು ಕೂಡ ಈ ಭಾಗಕ್ಕೆ ಭೇಟಿಯನ್ನ ನೀಡಿದ್ರು.
ಹಾಗೆ ಕನಕಗಿರಿ ಕ್ಷೇತ್ರದ ಸಿದ್ದಾಪುರ ಗ್ರಾಮದ ಶ್ರೀ ಉಮಾಪತಿ ಹಳೆಮನಿ ಇವರು ರಚಿಸಿದ ಆಶಾ ಜ್ಯೋತಿ ಮಾಡುವಂತಹ ಸಮಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಗಣ್ಯರ ಸಮ್ಮುಖದಲ್ಲಿ, ತಮ್ಮೆಲ್ಲರ ಸಮ್ಮುಖದಲ್ಲಿ ಬ್ರಾಂಡ್ ಕೊಪ್ಪಳ ಲೋಗೋ ಅನಾವರಣ.
ಬ್ರ್ಯಾಂಡ್ ಬೆಂಗಳೂರು ಮಾತ್ರ ಅಲ್ಲ, ಈಗ ಬ್ರ್ಯಾಂಡ್ ಕೊಪ್ಪಳವೂ ಕೂಡ ನಾವೇನು ಕಡಿಮೆ ಇಲ್ಲ. ಕೊಪ್ಪಳದಲ್ಲಿ ನೋಡೋಕೆ ಎಷ್ಟು ಜಾಗಗಳಿದೆ ಬಂಧುಗಳೇ, ಸುತ್ತಮುತ್ತ ಕಣ್ಣು ಹಾಯಿಸಿದ್ರೆ ನೋಡಿದಷ್ಟು ಉದ್ದಕ್ಕೂ ಕೂಡ ಒಂದಲ್ಲ ಒಂದು ಪ್ರವಾಸಕ್ಕೆ ಸೀಮಿತವಾಗಿರುವಂತಹ ಸ್ಥಳವನ್ನ ನಾವು ಕಾಣಬಹುದು. ಪಕ್ಕದಲ್ಲೇ ಹಂಪಿ ಇದೆ, ಅಂಜನಾದ್ರಿ ಬೆಟ್ಟ ಇದೆ, ಹಾಗೆ ಭತ್ತದ ನಾಡು ಅಂತ ಕರೆಸಿಕೊಳ್ಳುವಂತಹ ಗಂಗಾವತಿಯು ಕೂಡ ಪಕ್ಕದಲ್ಲೇ ಇರುವಂತದ್ದು.
ಇದೀಗ ಆಶಾ ಜ್ಯೋತಿ ಪುಸ್ತಕದ ಬಿಡುಗಡೆ
ನಾಟಕದ ಒಂದು ಬಿಡುಗಡೆಯನ್ನ ಮಾಡಲಾಗ್ತಾ ಇದೆ.
ಕನಕಗಿರಿ ಮುಖ್ಯಮಂತ್ರಿಗಳು ವೇದಿಕೆಯಲ್ಲಿ ನೆರವೇರಿಸಿಕೊಡ್ತಾ ಇದ್ದಾರೆ ಬಂಧುಗಳೇ.
ಅಷ್ಟೆಲ್ಲ ವರದ ನಾಡಿಗೆ ಭಗೀರಥರಂತೆ ಬಂದಂತಹ ನಮ್ಮ ತಂಗಡಗಿ ಸಾಹೇಬ್ರಿಗೂ ಕೂಡ ನಾಟಕದಲ್ಲಿ ಅದೆಷ್ಟು ಆಸಕ್ತಿ ಅಂತಂದ್ರೆ ನಿಜಕ್ಕೂ ಕಲಾವಿದರ ಪೋಷಕರು ಅವರು ಸ್ವತಃ ಕಲಾವಿದರು ಅಂತ ಹೇಳಲಿಕ್ಕೆ ನಮಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಹಾಗಾಗಿ ಆಶಾ ಜ್ಯೋತಿ ಸಾಮಾಜಿಕ ನಾಟಕದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೀಗ.
ಕರ್ನಾಟಕ ಸರ್ಕಾರ ಕನ್ನಡ ಸಾಹಿತ್ಯಕ್ಕೆ ಅದ್ವಿತೀಯ ಕೊಡುಗೆಯನ್ನ ನೀಡ್ತಾ ಇದೆ ಬಂಧುಗಳೇ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಶಿವರಾಜ್ ತಂಗಡಗಿಯವರ ಒಂದು ಮುಂದಾಳತ್ವದಲ್ಲಿ ಸಾಹಿತ್ಯ ಲೋಕಕ್ಕೆ ವಿಶೇಷ ಕೊಡುಗೆಯನ್ನು ನೀಡ್ತಾ ಇದೆ. ಇದೀಗ ವೇದಿಕೆಯಲ್ಲಿ ಸಾಂಕೇತಿಕವಾಗಿ 5 ಜನ ರೈತರಿಗೆ RTCಯನ್ನು ವಿತರಣೆ ಮಾಡುವಂತಹ ಸಮಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೆರವೇರಿಸಿಕೊಡ್ಬೇಕಾಗಿ
ಮೈಕ್ ಸ್ವಲ್ಪ ಓಪನ್ ಇರಲಿ ಸರ್.
1963-64ನೇ ಸೆಟಲ್ಮೆಂಟ್ ಸರ್ವೆ ತರುವಾಯದ ಕಾಲದಿಂದಲೂ ಸದರಿ ಗ್ರಾಮಗಳಲ್ಲಿ ವಿವಿಧ ಕಾರಣಗಳಿಂದಾಗಿ ಮೋಷಣಿ ತಿದ್ದುಪಡಿಗೆ ಬಾಕಿ ಇದ್ದು ಸುಮಾರು 61 ವರ್ಷಗಳಿಂದಲೂ ರೈತರು ತಮ್ಮ ಪಹಣಿಗಳ ತಿದ್ದುಪಡಿಗಾಗಿ ಅಲೆದಾಡ್ತಾ ಇದ್ರು. ಇದುವರೆಗೂ ಕೂಡ ಈ ಸಮಸ್ಯೆಗಳು ಬಗೆಹರಿತಾನೆ ಇರಲಿಲ್ಲ. ಅದೀಗ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಅವರಿಗೆ ಪಹಣಿಯನ್ನ ವಿತರಣೆ ಮಾಡಲಾಗ್ತಾ ಇದೆ.
ಕೇವಲ ಈ ಸಮಸ್ಯೆಗಳು ಮಾತ್ರ ಅಲ್ಲ, ರಾಜ್ಯ ಸರ್ಕಾರದಿಂದ ಅದು ಕಾಂಗ್ರೆಸ್ ಗವರ್ಮೆಂಟ್ ಬಂದಾಗ್ಲಿಂದಲೇ ಸಾಕಷ್ಟು ತೊಂದರೆಗಳ ನಿವಾರಣೆ ಆಗಿದೆ ಅಂತ ಕೂಡ ನಾವು ಹೇಳಬಹುದು ಬಂಧುಗಳೇ.
ಬಂಧುಗಳು, ಈಗಾಗಲೇ ಹೇಳ್ತಾ ಇದೆ,
ಉದ್ಘಾಟನೆಗೆ ಆಗಮಿಸಿರುವ ಗೌರವಾನ್ವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅಧ್ಯಕ್ಷತೆ ವಹಿಸಿರುವ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಗೌರವ ಉಪಸ್ಥಿತಿ ವಹಿಸಿರುವ ಶಾಸಕರು ಹಾಗೂ ಕರ್ನಾಟಕ ವಿಧಾನಸಭೆಯ ಮಾನ್ಯ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಅವರಿಗೆ, ಮಾನ್ಯ ಯಲಬುರ್ಗಾ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಅವರಿಗೆ, ಮಾನ್ಯ ಸಂಸದರವರಿಗೆ, ಮಾನ್ಯ ಕೊಪ್ಪಳ ಶಾಸಕರವರಿಗೆ, ಮಾನನೀಯ ವಿಧಾನ ಪರಿಷತ್ ಸದಸ್ಯರವರು ಶರಣಗೌಡ ಸಾಹೇಬರಿಗೆ, ಮಾನನೀಯ ವಿಧಾನ ಪರಿಷತ್ ಸದಸ್ಯರು ಹೇಮಲತಾ ಮೇಡಮ್ ಅವರಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಮಾನನೀಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿಗಳು ಮತ್ತು ಕಾರ್ಯ
ಒಂದು ಭಾವಚಿತ್ರವನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಇದೀಗ ಸಮರ್ಪಣೆ ಮಾಡ್ತಾ ಇದ್ದಾರೆ. ಬಸವಣ್ಣನವರನ್ನ ನಮ್ಮ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರ ಪ್ರೀತಿಯ ಜೋರು ಚಪ್ಪಾಳೆ ಬರಲಿ.
ನಮ್ಮ ಈ ನಾಡಿಗೆ ಬಸವಣ್ಣನವರ ಕೊಡುಗೆ ಎಷ್ಟೊಂದು ದೊಡ್ಡದು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಅಂತಹ ನಾಯಕರನ್ನ ಇದೀಗ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆಯನ್ನ ಮಾಡಿದಕ್ಕಾಗಿ ಕನಕಗಿರಿ ಉತ್ಸವ 2024ರ ವೇದಿಕೆಯ ವತಿಯಿಂದ ಬಸವಣ್ಣನವರ ಒಂದು ಕೆತ್ತನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಿ ಗೌರವಿಸಲಾಗ್ತಾ ಇದೆ. ಬಂಧುಗಳೇ, ತಾವೆಲ್ಲರೂ ಕೂಡ ಪ್ರೀತಿಯ ಗೌರವದ ಚಪ್ಪಾಳೆಯನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಚಪ್ಪಾಳೆ ಬರಬೇಕು.
ಹಾಗೆ ಸುವರ್ಣಗಿರಿ ಸಂಸ್ಥಾನ ವಿರಕ್ತ ಮಠದ ಶ್ರೀ ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮಿಗಳಿಗೂ ಕೂಡ ಗೌರವವನ್ನ ಸಮರ್ಪಣೆ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಪೂಜ್ಯ ಗುರುಗಳು ಇಂದಿನ ಕಾರ್ಯಕ್ರಮಕ್ಕೆ ತಮ್ಮ ಬಿಡುವನ್ನ ಮಾಡಿಕೊಂಡು ಆಗಮಿಸಿದ್ದಾರೆ. ಪೂಜ್ಯರಿಗೆ ಇದೀಗ ವೇದಿಕೆಯ ವತಿಯಿಂದ ಗೌರವದ ಸಮರ್ಪಣೆ.
ಇದೀಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀ ಶ್ರೀ ವಹಿಸಿದರೆ ಅವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ವಿ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಮಾನ್ಯ ವಿಧಾನಸಭೆ ಸದಸ್ಯರು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ ಶ್ರೀ ಬಸವರಾಜ್ ರಾಯರೆಡ್ಡಿ ಅವರಿಗೂ ಕೂಡ ಮಾನ್ಯ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಕಾರ್ಡ್ಲೆಸ್ ಮೈಕ್ ಸ್ವಲ್ಪ ಸೌಂಡ್ ಅಪ್ ಮಾಡಿ ಸರ್. ಹಾಗೆ ಶ್ರೀ ದೊಡ್ಡನಗೌಡ ಹನುಮಗೌಡ ಪಾಟೀಲ್ ರವರು ಮಾನ್ಯ ವಿರೋಧ ಪಕ್ಷದ ಮುಖ್ಯ ಸಚೇತಕರು, ಕರ್ನಾಟಕ ವಿಧಾನಸಭೆ ಹಾಗೂ ಮಾನ್ಯ ವಿಧಾನಸಭೆ ಸದಸ್ಯರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ.
ಮುಂದಿನದಾಗಿ ಶ್ರೀಯುತ ಕರಡಿ ಸಂಗಣ್ಣನವರು, ಮಾನ್ಯ ಸಂಸದರು, ಕೊಪ್ಪಳ. ಮುಂದಿನ ಸನ್ಮಾನವನ್ನ ಶ್ರೀಯುತ ಕರಡಿ ಸಂಗಣ್ಣನವರಿಗೆ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಸ್ವಲ್ಪ ಸ್ಟೇಜ್ ಮಾನಿಟರ್ ಅಲ್ಲಿ ಈ ಮೈಕ್.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮಾನ್ಯ ಸಂಸದರಾದಂತಹ ಶ್ರೀ ಕರಡಿ ಸಂಗಣ್ಣನವರಿಗೆ ಗೌರವ ಸಮರ್ಪಣೆ. ಅದಾದ ನಂತರ ಶ್ರೀ ಜನಾರ್ದನ್ ರೆಡ್ಡಿರವರು ಮಾನ್ಯ ವಿಧಾನಸಭೆ ಸದಸ್ಯರು, ಗಂಗಾವತಿ ವಿಧಾನಸಭಾ ಕ್ಷೇತ್ರ.
ನಮ್ಮ ಕರೆಗೆ ಹೋಗ್ಬಿಟ್ಟು ಆಗಮಿಸಿದ್ದಕ್ಕಾಗಿ ಬಹಳ ಧನ್ಯವಾದಗಳು ಶ್ರೀಯುತ ಜನಾರ್ದನ್ ರೆಡ್ಡಿ ಅವರಿಗೆ.
ಹಾಗೆ ಶ್ರೀಯುತ ರಾಘವೇಂದ್ರ ಹಿಟ್ನಾಳ್ರವರು ಮಾನ್ಯ ವಿಧಾನಸಭೆ
ಮಾನ್ಯ ವಿಧಾನ ಸದಸ್ಯರು, ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಶ್ರೀಯುತ ಕೆ ರಾಘವೇಂದ್ರ ಹೆತ್ನಾಳ್ರವರಿಗೆ ಮುಂದಿನ ಒಂದು ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಹಾಗೆ ಶ್ರೀಯುತ ಶರಣೇಗೌಡ ಬಯ್ಯಾಪುರ ಅವರು ಕೂಡ ಗೌರವ ಸಮರ್ಪಣೆ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ ಶ್ರೀಯುತ ಶರಣೇಗೌಡ ಬಯ್ಯಾಪುರ ಅವರಿಗೆ.
ನಂತರ ಶ್ರೀಮತಿ ಹೇಮಲತಾರವರಿಗೆ ಮುಂದಿನ ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಡ್ಬೇಕು. ಶ್ರೀಮತಿ ಹೇಮಲತಾರವರಿಗೆ ಮುಂದಿನ ಗೌರವ ಸಮರ್ಪಣೆ.
ಹಾಗೆ ವಿದ್ಯಾ ಸುರೇಶ್ ತಂಗಡಿಯವರಿಗೂ ಕೂಡ.
ವಿದ್ಯಾ ಶಿವರಾಜ್ ತಂಗಡಗಿ ಅವರಿಗೆ ಸ್ವಾಗತ. ಅವರಿಂದ ಈಗ ಪ್ರೀತಿಯ ಗೌರವದ ಸನ್ಮಾನ ಹೇಮಲತಾರವರಿಗೆ.
ಹಾಗೆ ಶ್ರೀಯುತ ಇಕ್ಬಾಲ್ ಅನ್ಸಾರಿ ಅವರು, ಮಾಜಿ ಸಚಿವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೂ ಕೂಡ ಗೌರವ ಸಮರ್ಪಣೆ.
ಎಲ್ಲಿದಾರಪ್ಪ ಅವರು?
ಹಾಗೆ ಶ್ರೀಯುತ ಇಕ್ಬಾಲ್ ಅನ್ಸಾರಿ ಅವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಮುಂದಿನದಾಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಗೌರವ ಸಮರ್ಪಣೆ. ಈಗ ಐಜಿರವರಿಗೆ ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಳ್ಬೇಕು. ತಮ್ಮ ಸಹಕಾರಕ್ಕೆ ಧನ್ಯವಾದಗಳು ಸರ್. ಶ್ರೀಯುತ ದಿನದಾಗಿ ಗೌರವ ಸಮರ್ಪಣೆ.
ಹಾಗೆ ಶ್ರೀಯುತ ನವೀನ್ ಚಂದ್ರೇಗೌಡ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು. ರಾಜವಂಶಸ್ಥರಾದಂತಹ ನವೀನ್ ಚಂದ್ರ ನಾಯಕ್.
ಶ್ರೀ ನವೀನ್ ಚಂದ್ರ ನಾಯಕ್ರವರು ರಾಜವಂಶಸ್ಥರು, ಇವರಿಗೆ ಮುಂದಿನ ಗೌರವ ಸಮರ್ಪಣೆ.
ಹಾಗೆಯೇ ಶ್ರೀಯುತ ಅಮರೇಗೌಡ ಬಯ್ಯಾಪುರರವರು, ಅವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕು.
ನೀವೇನ್ ಹೇಳಿದ್ರು ನಾವು ಸರಿ ಹಿಂಗ್ ನಂಗೇನು.
ಮಾಜಿ ಸಚಿವರಾದಂತಹ ಅಮರೇಗೌಡ ಬಯ್ಯಾಪುರವರು. ಹಾಗೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು.
SP.
Shivaram ಗೌಡರವರಿಗೆ ಮುಂದಿನ ಗೌರವ ಸಮರ್ಪಣೆ.
ಹಾಗೆ ಶ್ರೀಯುತ ಶಿವರಾಮ್ ಗೌಡರವರು.
ಯಶೋಧ ಸುನಿಲ್ ರವರಿಗೆ ಇದೀಗ ಗೌರವ ಸಮರ್ಪಣೆ ಆಗಿದೆ. ನಂತರ
ಹಾಗೆ ಶಿವರಾಮ್ ಗೌಡರವರು ಮಾಜಿ. ಹಾಗೆ ಅಪರ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಸಾವಿತ್ರಿ ಪಿ ಕಡೀರವರು. ಹಾಗೆ ಅದಕ್ಕೂ ಮುಂಚೆ ರಾಹುಲ್ ರತ್ನಂ ಪಾಂಡೆಯರವರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್.
ಅಚ್ಚ ಕನ್ನಡದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ಮಾತನಾಡಿದ್ರು.
ಇಡೀ ವರ್ಷ ಪೂರ್ತಿ ಕಾರ್ಯಕ್ರಮವನ್ನ ಮುತುವರ್ಜಿಯಿಂದ ಕಾಳಜಿಯಿಂದ ಮಾಡ್ತಾ ಇದ್ದಾರೆ ಬಂಧುಗಳೇ.
ಹಿಂದುಳಿದ ವರ್ಗದ ನಾಯಕರಾಗಿ ಅತಿ ಹೆಚ್ಚಿನ ಅಭಿವೃದ್ಧಿಯನ್ನ ಗೊಳಿಸಿದಂತಹ ನಾಯಕರು ತಂಗಡಗಿ ಸಾಹೇಬ್ರು. ಇನ್ನಷ್ಟು ಉನ್ನತ ಉನ್ನತ ಸ್ಥಾನಕ್ಕೆ ಏರ್ತಾ.